ಇವತ್ತಿನ ಈ ಸುದ್ದಿಗೋಷ್ಠಿಯಲ್ಲಿ ನಮ್ಮೊಟ್ಟಿಗೆ ಮಾಜಿ ನಮ್ಮ ಶಾಸಕರಾದ ಸಂಜೀವ ಮಠಂದೂರು ಅವರಿದ್ದಾರೆ, ನಮ್ಮ ನಗರಸಭೆಯ ಅಧ್ಯಕ್ಷರಾದಂತಹ ಲೀಲಾವತಿ ಅಕ್ಕನವರಿದ್ದಾರೆ, ನಗರ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಸುಂದರ ಬಡವರು ಅವರಿದ್ದಾರೆ, ನಮ್ಮ ನಗರ ಮಂಡಲದ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರಿದ್ದಾರೆ. ಆತ್ಮೀಯ ಈ ಸುದ್ದಿ ಮಾಧ್ಯಮದ ದೃಶ್ಯ ಮಾಧ್ಯಮದ ಈ ಸುದ್ದಿಗೋಷ್ಠಿಗೆ ಬಂದಿರುವಂಥ ಎಲ್ಲ ಗೌರವಾನ್ವಿತವರನ್ನು ಅತ್ಯಂತ ಗೌರವದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಮಾಧ್ಯಮದ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಇವತ್ತು ಇಡೀ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ತುಳುಕಾಡ್ತಾ ಇದೆ, ಹಗರಣಗಳು ದಿನಕ್ಕೊಂದು ಬೆಳಕಿಗೆ ಬರ್ತಾ ಇದೆ, ಸ್ವಜನ ಪಕ್ಷಪಾತ ಇವತ್ತು ದಿನ ಬೆಳಗಾದರೆ ಇವತ್ತು ಪತ್ರಿಕೆಯಲ್ಲಿ ಕಾಣ್ತಾ ಇದೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆ ಇದಕ್ಕೆ ಸ್ವಲ್ಪ ಹೊರತಾಗಿ ಇತ್ತು ಅಂತ ನನಗೆ ಭಾವಿಸ್ತಾ ಇತ್ತು. ಆದರೆ ಇವತ್ತು ರಾಜ್ಯದಲ್ಲಿ ನಡೆಯುವಂಥ ವಿದ್ಯಮಾನಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಕೂಡ ನಡೀತಾ ಇದೆ. ಪುತ್ತೂರು ತಾಲೂಕು ಆಫೀಸಿಗೆ ತಹಸೀಲ್ದಾರರು ಒಂದು ಲೆಟ್ರನ್ನು ನಗರಸಭೆಗೆ ಮತ್ತು ನಮ್ಮ ಆರೋಗ್ಯ ಇಲಾಖೆಯ ಎ ಎಮ್ ಅವರಿಗೆ, ಆಡಳಿತಾಧಿಕಾರಿಗೆ ಒಂದು ಪತ್ರವನ್ನು ಮಾಡ್ತಾರೆ. ಆ ಪತ್ರವನ್ನು ಕಂಡಾಗ ನಮಗಾಯಿತು, ಬಹುಶಃ ಪುತ್ತೂರಿನಲ್ಲಿ ಕೂಡ ಇನ್ನು ಯಾವುದೇ ಇಲಾಖೆಯ ಭೂಮಿ ಉಳಿಯುವುದಿಲ್ಲ ಅಂತೇಳಿ ಆಯಿತು. ಅದನ್ನು ಮನಗಂಡು ನಾವು ಅದನ್ನು ಪರಿಶೀಲನೆ ಮಾಡಿದಾಗ ನಮಗೆ ಒಂದು ಪತ್ರ ಸಿಕ್ಕಿತು. ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಎನ್ನುವಂಥ ಒಂದು ಲೆಟರ್ ಪುತ್ತೂರಿನಿಂದ ಕರ್ನಾಟಕ ಸರ್ಕಾರದ ಘನ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಹೋಗ್ತದೆ. ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದೊಂದು ಪತ್ರ ಹೋಗ್ತದೆ. ಆ ಚಾರಿಟೇಬಲ್ನ ಟ್ರಸ್ಟ್ ಟ್ರಸ್ಟಿನ ಅಧ್ಯಕ್ಷರು Ashok Kumar Rai M L A Puttur ಎಂಬುವರು ಅದರ ಅಧ್ಯಕ್ಷರು. ಒಂದಷ್ಟು ಸದಸ್ಯರು ಯಾರ್ಯಾರು ಇದ್ದಾರೆ ಅಂತೇಳಿ ಇದೆ, ಆದರೆ ಅದು ಸ್ಪಷ್ಟ ಆ ಜೆರಾಕ್ಸಲ್ಲಿ ಕಾಣುವುದಿಲ್ಲ. ಈ ಟ್ರಸ್ಟ್ ಏನು ಕೇಳ್ತದೆ ಅಂದರೆ, ಪುತ್ತೂರು ತಾಲೂಕಿನ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದರ ಕಟ್ಟಡ ನಿರ್ಮಾಣ ಮಾಡಲು ಜಮೀನು ಕಾಯ್ದಿರಿಸುವ ಬಗ್ಗೆ ಅಂತ ಒಂದು ಪತ್ರ ಬರೀತಾರೆ.
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಪುತ್ತೂರು ತಾಲೂಕಿನ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದು ಹಲವು ವರ್ಷಗಳಿಂದ ತಾಲೂಕು ಹಾಗೂ ಕ್ಷೇತ್ರದ ಬಡಜನರಿಗೆ ಹಾಗೂ ಸಾರ್ವಜನಿಕರಿಗೆ ಸೇವೆ ಮಾಡುವಲ್ಲಿ ಮುಂಚೂಣಿ ಸಂಸ್ಥೆಯಾಗಿರುತ್ತದೆ. ಪ್ರಸ್ತುತ ಟ್ರಸ್ಟ್ ನೋಂದಣಿಯಾಗಿರುತ್ತದೆ. ಪ್ರಸ್ತುತ ಟ್ರಸ್ಟ್ ನೋಂದಣಿಯಾಗಿರುತ್ತದೆ. ಸದರಿ ಟ್ರಸ್ಟ್ ಇನ್ನು ಮುಂದೆಯೂ ಇದೇ ರೀತಿ ಕಾರ್ಯ ನಡೆಸಲಿರುತ್ತದೆ. ಆದರೆ ಟ್ರಸ್ಟ್ ಚಾರಿಟೇಬಲ್ ಟ್ರಸ್ಟ್ ಇದರ ನಿರ್ವಹಣೆಗಾಗಿ ಸ್ವಂತ ಕಟ್ಟಡ ಇರುವುದಿಲ್ಲ. ಪ್ರಸ್ತುತ ಪುತ್ತೂರು ತಾಲೂಕಿನ ನಗರಸಭಾ ವ್ಯಾಪ್ತಿಯ ಸರ್ವೆ ನಂಬರ್ ನೂರ ಮೂವತ್ತೊಂದು ಬಾರ್ ಹದಿನಾಲ್ಕು ಎ ಒಂದರಲ್ಲಿ ಎಂಬತ್ತು ಸೆನ್ಸ್ ಸಾರ್ವಜನಿಕ ಆಸ್ಪತ್ರೆ ಇದಕ್ಕೆ ಇದರ ಉದ್ದೇಶಕ್ಕೆ ಕಾಯ್ದಿರಿಸಲಾಗಿದ್ದು, ಆದರೆ ತಾಲೂಕಿನಲ್ಲಿ ಈಗಾಗಲೇ ಸಾರ್ವಜನಿಕ ಆಸ್ಪತ್ರೆಯ ಉತ್ತಮ ರೀತಿಯ ಕಟ್ಟಡವನ್ನು ಹೊಂದಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿಕೊಂಡಿರುತ್ತದೆ. ಆದ್ದರಿಂದ ಈಗಾಗಲೇ ಕಾಯ್ದಿರಿಸಿದ ಸೊನ್ನೆ ಎಂಟು ಸೊನ್ನೆ ಎಕರೆ ಜಮೀನನ್ನು ರದ್ದುಪಡಿಸಿ ರದ್ದುಪಡಿಸಿದ ಸೊನ್ನೆ ಎಂಟು ಸೊನ್ನೆ ಎಕರೆ ಜಮೀನಿನಲ್ಲಿ ಸೊನ್ನೆ ಮೂರು ಸೊನ್ನೆ ಎಕರೆ ಜಾಗವನ್ನು ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದರ ಕಟ್ಟಡ ನಿರ್ಮಾಣದ ಉದ್ದೇಶಕ್ಕೆ ಟ್ರಸ್ಟಿನ ಹೆಸರಿಗೆ ಕಾಯ್ದಿರಿಸುವಂತೆ ಇಲಾಖೆಗೆ ಶಿಫಾರಸು ಮಾಡುವಂತೆ ತಮ್ಮಲ್ಲಿ ಈ ಮೂಲಕ ತಮ್ಮಲ್ಲಿ ಕೋರಿದೆ. ಅಶೋಕ್ ಕುಮಾರ್ ರೈ ಕೆ ಎಸ್. ಅಲ್ಲಿ ಶಾಸಕರು ಅಂತ ಇಲ್ಲ, ಅಶೋಕ್ ಕುಮಾರ್ ರೈ ಕೆ ಎಸ್ ಅಂತ ಒಂದು ಉಂಟು ದಸ್ಕತ್ತಲ್ಲಿ ಹಿಂದೆ ಲಾಸ್ಟ್. ಅದಕ್ಕೆ ಸನ್ಮಾನ್ಯ ಪ್ರ ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳ ನೋಟ್ ಮಾಡ್ತಾರೆ. ಜಿಲ್ಲಾಧಿಕಾರಿ ದಕ್ಷಿಣ ಕನ್ನಡ ಜಿಲ್ಲೆ ಕೂಡಲೇ ಪರಿಶೀಲಿಸಿ ವರದಿ ಮಂಡನೆ ಮಂಡಿಸಿ ಅಂತೇಳಿ. ಇದು ಎಂಬ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಆ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಆಫೀಸ್ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಎಂಬತ್ತೊಂದು ಅರವತ್ತೊಂದು ಎಂಟುನೂರ ಅರವತ್ತ್ನಾಲ್ಕು ಅಂತೇಳಿ. ಇನ್ನೊಂದು ಕಾಪಿಯನ್ನು ಎ ಸಿ ಎಸ್ಗೆ ಕಳಿಸಿದ್ದಾರೆ. ಎಡಿಷನಲ್ ಚೀಫ್ ಸೆಕ್ರೆಟರಿ ಅಪರ ಮುಖ್ಯ ಕಾರ್ಯದರ್ಶಿಗೆ ಗೆ ಒಂದು ಪತ್ರವನ್ನು ಸಿದ್ದರಾಮಯ್ಯನವರ ಕಚೇರಿಯಿಂದ, ಮುಖ್ಯಮಂತ್ರಿ ಕಚೇರಿಯಿಂದ ಹೋಗಿದೆ. ಅಲ್ಲಿಂದ ಹೋದ ಪತ್ರ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಬಂದಿದೆ. ಜಿಲ್ಲಾಧಿಕಾರಿಯವರು ಅವರೊಂದು ಪತ್ರ ಮಾಡಿ ತಾಲೂಕು ಆಫೀಸಿಗೆ ತಹಸೀಲ್ದಾರಿಗೆ ಕಳಿಸಿದ್ದಾರೆ. ತಹಸೀಲ್ದಾರಿಗೆ ಕಳಿಸಬೇಕಿದ್ರೆ ಅದರಲ್ಲಿ ಆಸ್ಪತ್ರೆಯ ಸರ್ವೆ ನಂಬರನ್ನೇ ಉಲ್ಲೇಖಿಸಿ ಆ ಮೂವತ್ತು ಸೆನ್ಸಿನ ಬದಲು ಹತ್ತು ಸೆನ್ಸು ಅಂತ ಮಾಡಿದ್ದಾರೆ. ಕಾಪಿಯನ್ನು ಭೂಮಾಪಕರ ಸರ್ವೆ ಇಲಾಖೆ ಕಳಿಸಿದ್ದಾರೆ, ಕಂದಾಯ ನಿರೀಕ್ಷಕರಿಗೆ ಕಳಿಸಿದ್ದಾರೆ, ತಹಸೀಲ್ದಾರಿಗೆ ಕಳಿಸಿದ್ದಾರೆ. ತಹಸೀಲ್ದಾರರು ಪತ್ರಿಕಾ ಪ್ರಕಟಣೆಗಾಗಿ ನಗರಸಭೆಗೆ ಒಂದು ಕಾಪಿ ಕಳಿಸಿದ್ದಾರೆ. ಇಲಾಖಾ ಅಭಿಪ್ರಾಯಕ್ಕೆ ನಮ್ಮ ತಾಲೂಕು ಆಡಳಿತ ಆಡಳಿತ ವೈದ್ಯಾಧಿಕಾರಿಗಳು ಆರೋಗ್ಯ ಇಲಾಖೆ ಪುತ್ತೂರು ಇವರಿಗೆ ಕಳಿಸಿದ್ದಾರೆ.
ಇದು ಈ ಪತ್ರದ ಒಂದು ಹಿನ್ನೆಲೆ. ನಾನು ಹೇಳುವಂಥದ್ದು, ಈ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಯಾವಾಗ ಆರಂಭ ಆಯಿತು, ಪುತ್ತೂರಿನಲ್ಲಿ ಅದರ ಕಚೇರಿ ಎಲ್ಲಿದೆ, ಅದರ ಉದ್ದೇಶಗಳು ಏನು, ಈಗಾಗಲೇ ಅದು ಬಹಳಷ್ಟು ಸೇವೆ ಮಾಡಿದೆ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ, ಏನೇನು ಸೇವೆಯನ್ನು ಮಾಡ್ತಾ ಇದೆ, ಆ ಟ್ರಸ್ಟಲ್ಲಿ ಯಾರ್ಯಾರಿದ್ದಾರೆ, ಆ ಟ್ರಸ್ಟು ಇವತ್ತು ಕಟ್ಟಡ ಕೇಳುವ ಉದ್ದೇಶ ಏನು, ಇದು ಯಾವುದನ್ನು ಈ ಪತ್ರದಲ್ಲಿ ಉಲ್ಲೇಖ ಮಾಡಲಿಲ್ಲ.
ಬಡವರಿಗಿರುವಂಥ ಜಾಗ
ನಮಗೆ ಒಂದು ಸಂದೇಶ ಬರುವಂಥದ್ದು, ಸಂಶಯ ಬರುವಂಥದ್ದು, ದೀಪಾವಳಿಗೆ ಮುಂಚೆ ಪುತ್ತೂರಿನ ಶಾಸಕರು ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಭಾಷಣ ಮಾಡ್ತಾ ಹೇಳಿದರಂತೆ, ಪುತ್ತೂರಿನ ಹೃದಯ ಭಾಗದಲ್ಲಿ ನಾವೊಂದು ಕಾಂಗ್ರೆಸ್ ಕಚೇರಿ ಮಾಡಲಿಕ್ಕೆ ಜಾಗವನ್ನು ನಾನು ಮಾಡಿಕೊಡ್ತೇನೆ, ಕಾಯ್ದಿರಿಸ್ತೇನೆ, ವ್ಯಾಲ್ಯೂಯಬಲ್ ಪ್ರಾಪರ್ಟಿಯನ್ನು ಕೊಡ್ತೇನೆ ಅಂತ ಹೇಳಿದಾರಂತೆ. ಬಹುಶಃ ಆ ವ್ಯಾಲ್ಯೂಯಬಲ್ ಪ್ರಾಪರ್ಟಿ ಇದೇ ಇರ್ಬೋದಾ
ಬಡವರದ್ದು.
ಇದೇ ಇರ್ಬೋದಾ? ನಾನು ಕಂಡುಕೊಂಡಾಗೆ ಇಡೀ ಜಿಲ್ಲೆಯಲ್ಲಿ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ಇವತ್ತು ಕಾಂಗ್ರೆಸ್ ಕಚೇರಿಗಳನ್ನು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಕಚೇರಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಾರ್ವಜನಿಕರು ನನಗೆ ಹೇಳಿದಾಗೆ ಪುತ್ತೂರಿನ ಹೃದಯ ಭಾಗದಲ್ಲಿರುವಂಥ ಆಸ್ಪತ್ರೆಯ ಜಾಗ ಇವತ್ತು ಸುಮಾರು ಸೆನ್ಸಿಗೆ ಮೂವತ್ತು ಲಕ್ಷದ ರೂಪಾಯಿಯಾಗಿ ಮೌಲ್ಯ ಬರ್ತದೆ. ಮೂವತ್ತು ಸೆನ್ಸು ಜಾಗಕ್ಕೆ ಸುಮಾರು ಒಂಬತ್ತು ಕೋಟಿ ಮೌಲ್ಯ ಆ ಜಾಗಕ್ಕೆ ಬರ್ಬೋದು ಅಂತ ಅಂದಾಜು ಈಗಿನ ನಮ್ಮ ಏನು ಆ ಮೌಲ್ಯಮಾಪಕರ ಒಂದು ಅಂದಾಜು. ಇಂತಹ ಒಂದು ಜಾಗವನ್ನು ಇವತ್ತು ಆ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇವತ್ತು ಕೇಳ್ತದಂತಾದರೆ, ಇವತ್ತು ಇಲ್ಲಿ ಎಷ್ಟು ಇಲಾಖೆಗಳು ಜಾಗ ಇಲ್ಲದೆ, ಉದಾಹರಣೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಿ ಡಿ ಪಿ ಆಫೀಸ್ ಬೆಟ್ಟದ ಗುಡ್ಡದಲ್ಲಿದೆ. ಅವರು ನನ್ನ ಹತ್ರ ಕೇಳಿದರು, ನಮಗೆ ಜಾಗ ಕೊಡಿ ಸರ್, ತಾಲೂಕು ಆಫೀಸ್ ಹತ್ತಿರ, ತಾಲೂಕು ಪಂಚಾಯತ್ ಹತ್ತಿರ ಅಂತೇಳಿ. ಜಾಗ ಆಗಲಿಲ್ಲ ಅವರಿಗೆ. ತುಂಬ ಚಾರಿಟೇಬಲ್ ಟ್ರಸ್ಟ್ಗಳಿದೆ. ನಮ್ಮದು ಒಂದು ದೀನ್ ದಯಾಳ್ ಉಪಾಧ್ಯಾಯ ಚಾರಿಟೇಬಲ್ ಟ್ರಸ್ಟ್ ಇದೆ, ನಾವು ಜಾಗ ಕೇಳ್ಬೋದಲ್ಲ. ಇವತ್ತು ಪುತ್ತೂರಿನ ಅವಶ್ಯಕತೆ ಏನುಂಟ, ಅವಶ್ಯಕತೆಗೆ ಅನುಗುಣವಾಗಿ ಹಿಂದಿನ ಶಾಸಕರಂಥ ಶಕುಂತಲ ಶೆಟ್ಟರು ನಲವತ್ತು ಎಕರೆ ಜಾಗವನ್ನು ಮೆಡಿಕಲ್ ಕಾಲೇಜ್ ಬೇಕು ಅಂತ ಇಟ್ಟರು. ಬಹುಶಃ ಅವರು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಆದಾಗ ನಾನು ಅದರ ಹಿಂದೆ ಹೋದಾಗ ನನಗೆ ಅರಿವಾದ್ದು ಅಂದರೆ, ನನಗೆ ಮಾಹಿತಿ ಸಿಕ್ಕಿದ್ದು, ಒಂದು ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ ಮುನ್ನೂರು ಬೆಡ್ಡಿನ ಆಸ್ಪತ್ರೆ ಆಗಬೇಕು ಅಂತ ಇತ್ತು. ಆ ಮುನ್ನೂರು ಬೆಡ್ಡಿನ ಆಸ್ಪತ್ರೆ ಆಗಬೇಕಿದ್ರೆ ಅದಕ್ಕೆ ಸ್ಥಳಾವಕಾಶ ಬೇಕು ಅಂತ ಇತ್ತು. ಆ ಸ್ಥಳಕ ಸ್ಥಳಾವಕಾಶವನ್ನು ನಾವು ಎಲ್ಲಿಂದ ಮಾಡೋದು ಅಂತ ಹೇಳಿದಾಗ ಅಲ್ಲಿಯ ಸಬ್ ರಿಜಿಸ್ಟರ್ ಆಫೀಸ್, ಅಲ್ಲಿಯ ಸಬ್ ಜೈಲು, ಅಲ್ಲಿಯ ತಾಲೂಕು ಆಫೀಸ್, ದಲಿತರು ಕೇಳಿದಂಥ ಹತ್ತೊಂಬತ್ತು ಸೆನ್ಸ್ ಅಂಬೇಡ್ಕರ್ ಭವನದ ಜಾಗ ಎಲ್ಲವನ್ನು ನಾವು ಸೇರಿಸಿ ಆಸ್ಪತ್ರೆಗೆ ಆರು ಎಕರೆ ಜಾಗವನ್ನು ಮಾಡಿದೆವು. ಆರು ಎಕರೆ ಜಾಗವನ್ನು ಮಾಡಿ ನಾವು ನೂರ ಎಂಬತ್ತು ಕೋಟಿ ಎಸ್ಟಿಮೇಟನ್ನು ಮಾಡಿದೆವು ಕಟ್ಟಡಕ್ಕೆ. ನೋಡಿ, ನೂರ ಎಂಬತ್ತು ಕೋಟಿ ಎಸ್ಟಿಮೇಟ್ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಿಕಾಸಸೌಧ ಅವರಲ್ಲಿದೆ.
ನಿಮ್ಮ ಅವಧಿಯಲ್ಲಿ
ಆ ಎಸ್ಟಿಮೇಟ್ ಕಾಪಿ ಕೊಟ್ಟಿದ್ದೇವೆ ನಾವು. ಮುನ್ನೂರು ಬೆಡ್ಡಿನ ಆಸ್ಪತ್ರೆಗೆ ನೂರೆಂಬತ್ತು ಕೋಟಿಯ ಕರಡು ನಮ್ಮ ಏನು ಪ್ಲ್ಯಾನೆಡ್ ಎಸ್ಟಿಮೇಟ್ ಹೋಗಿದೆ. ಇದೆಲ್ಲ ಒಂದು ಪುತ್ತೂರಿನ ಬಡ ಜನರಿಗೆ, ಬಡ ರೋಗಿಗಳಿಗೆ ಒಂದು ಆಸ್ಪತ್ರೆ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಆ ಜಾಗವನ್ನು ಕಾಯ್ದಿರಿಸಿದಂಥ ಜಾಗ. ನಾವು ಎಲ್ಲೆಲ್ಲಿಯೋ ಜಾಗವನ್ನು ನುಂಗುವಂಥದ್ದನ್ನು ಕೇಳಿದ್ದೇವೆ ಬೇರೆ ಬೇರೆ ವ್ಯವಸ್ಥೆಯಲ್ಲಿ. ಆದರೆ ಇವತ್ತು ಒಬ್ಬ ಮುಖ್ಯಮಂತ್ರಿಗಳೇ ನೇರವಾಗಿ ಒಬ್ಬ ಶಾಸಕ, ಒಂದು ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ, ಪುತ್ತೂರು ತಾಲೂಕಿನ ಆರೋಗ್ಯ ಇಲಾಖೆಯ ಜಾಗ ಅಂತೇಳಿ, ಅದನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ, ಆಸ್ಪತ್ರೆ ಜಾಗವನ್ನು ಕ್ಯಾನ್ಸಲ್ ಮಾಡಿ ಈ ಟ್ರಸ್ಟಿಗೆ ಕೊಡಿ ಅಂತೇಳಿ.
ಬಡ ಜನ
ಇದರ ಉದ್ದೇಶ ಏನು? ಬಡವರ, ಆ ಪಾಪದವರ ಧರ್ಮಾಸ್ಪತ್ರೆಯ ಜಾಗವನ್ನು ಇವತ್ತು ಈ ರೀತಿಯಾಗಿ ನುಂಗುದಂದರೆ ಬಹುಶಃ ಮುಂದಿನ ದಿನಗಳಲ್ಲಿ ವಿಧಾನಸೌಧವನ್ನು ಕೂಡ ಯಾವುದೋ ಟ್ರಸ್ಟಿಗೆ ಈ ಮುಖ್ಯಮಂತ್ರಿಗಳು, ಈ ಸರ್ಕಾರ ಹಸ್ತಾಂತರ ಮಾಡಲಿಕ್ಕೆ ಖಂಡಿತ ಹಿಂದೆ ಮುಂದೆ ನೋಡುವುದಿಲ್ಲ ಅಂತೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಯಾವುದೋ ಒಬ್ಬ ಜನಪ್ರತಿನಿಧಿ ಆದರೆ, ಒಂದು ಸರ್ಕಾರ ಆದರೆ ಸಾರ್ವಜನಿಕ ಹಿತಾಸಕ್ತಿ ಇರ್ತದೆ. ಸರ್ಕಾರದ ಸೊತ್ತನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ಅವರದು. ಇವತ್ತು ಆ ಸರ್ಕಾರದ ಸೊತ್ತನ್ನೇ ನುಂಗುವಂಥ ಕೆಲಸ ಈ ಸರ್ಕಾರ, ಈ ಮುಖ್ಯಮಂತ್ರಿಗಳು, ಇಲ್ಲಿ ಎಂ ಎಲ್ ಎಗಳು ಮಾಡ್ತಾರಲ್ಲ, ಇದನ್ನು ಕೈಕಟ್ಟಿ ಭಾರತೀಯ ಜನತಾ ಪಾರ್ಟಿ ನೋಡುವುದಿಲ್ಲ, ಕೂರುವುದಿಲ್ಲ. ವಿಧಾನಸಭೆಯಲ್ಲಿ ಇದನ್ನು ಪ್ರಸ್ತಾಪ ಮಾಡುವಂಥ ಕೆಲಸವನ್ನು ನಮ್ಮ ಶಾಸಕರು, ದಕ್ಷಿಣ ಕನ್ನಡ ಜಿಲ್ಲೆಯ ಆರು ಶಾಸಕರು, ಎರಡು ಜನ ಎಂ ಎಲ್ ಸಿಗಳು ಇದನ್ನು ಮಾಡ್ತಾರೆ. ವಿಧಾನ ಪರಿಷತ್ತಲ್ಲಿ ಮಾಡ್ತಾರೆ. ಕಾನೂನಾತ್ಮಕ ಹೋರಾಟವನ್ನು ನ್ಯಾಯವಾದಿಗಳ ಮುಖಾಂತರ ಮಾಡ್ತೇವೆ.
ನಮ್ಮ
ನಮ್ಮ ಪಕ್ಷ ಬೀದಿಗಿಳಿದು ಹೋರಾಟ ಮಾಡಲಿಕ್ಕಿದೆ.
ಪುತ್ತೂರಲ್ಲಿ
ಪುತ್ತೂರಲ್ಲಿ ಆರು ಜನ ಜಿಲ್ಲೆಯ ಬಿ ಜೆ ಪಿ ಶಾಸಕರು, ಎರಡು ಜನ ಎಮ್ ಎಲ್ ಸಿಗಳು, ಒಬ್ಬರು ಎಂ ಪಿ, ನಮ್ಮ ಜಿಲ್ಲಾಧ್ಯಕ್ಷರು ಸೇರಿ ನಾವೊಂದು ಬೃಹತ್ ಪ್ರತಿಭಟನೆಯನ್ನು ಮಾಡಲಿಕ್ಕಿದ್ದೇವೆ. ಯಾವ ಭ್ರಷ್ಟ ಅಧಿಕಾರಿಗಳು ಇವತ್ತು ಸರ್ಕಾರದ ಅನ್ನ ನೀರು ಕುಡಿದು ಇಂಥ ವ್ಯವಸ್ಥೆಗೆ ಪ್ರೇರಣೆ ಕೊಡ್ತಾರಲ್ಲ, ಕಾನೂನು ಬಾಹಿರವಾಗಿ ನಡ್ಕೊಳ್ತಾರಲ್ಲ, ಅವರ ವಿರುದ್ಧವೂ ನಮ್ಮ ಹೋರಾಟ ನಡೀಲಿಕ್ಕಿದೆ. ಇದನ್ನು ಖಂಡಿತ ನಾವು ಒಂದಿಂಚು ಜಾಗವನ್ನು, ಆಸ್ಪತ್ರೆ ಜಾಗವನ್ನು ಯಾರಿಗೂ ಕೊಡಲಿಕ್ಕೆ ಬಿಡುವುದಿಲ್ಲ ಭಾರತೀಯ ಜನತಾ ಪಾರ್ಟಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಈ ಸಂದರ್ಭದಲ್ಲಿ ನಾವು ಇಚ್ಛಿಸ ಬರ್ತಾ ಇದ್ದೇವೆ. ಏನು ಈ ಚಾರಿಟಬಲ್ ಟ್ರಸ್ಟ್ ಯಾವಾಗ ಅಸ್ತಿತ್ವಕ್ಕೆ ಬಂತು? ಏನು ಉದ್ದೇಶ? ನಾವು ನಡೆದದ್ದೇ ದಾರಿ ಅಂತೇಳಿ ಅವರು ಯೋಚನೆ ಮಾಡಿದಾರ? ಏನು ಸಾರ್ವಜನಿಕ ಆಸ್ತಿಯನ್ನು ನುಂಗಿ ನೀರು ಕುಡಿಬೋದು ಅಂತ ಹೇಳಿದ್ದಾರೆ, ಹೇಳ್ಬೋ ಹೇಳ್ತಾ ಇದ್ದಾರೆ. ವಕ್ಫ್ ಆಸ್ತಿಯನ್ನು ನುಂಗಿದ್ರು, ಪೂಡವನ್ನು ನುಂಗಿದ್ರು ಮೈಸೂರಿನಲ್ಲಿ, ಈಗ ಪುತ್ತೂರಿನಲ್ಲಿ ಆಸ್ಪತ್ರೆಯ ಜಾಗವನ್ನು ನುಂಗಲಿಕ್ಕೆ ಹೊರಟಿದ್ದಾರೆ. ಭೂ ಕಳ್ಳತನ ಇವತ್ತು ರಾಜಾರೋಷವಾಗಿ ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಅದು ಕೂಡ ಒಂದು ಆಸ್ಪತ್ರೆ ಜಾಗ, ಯಾವುದೋ ಒಂದು ಖಾಲಿ ಜಾಗ ಅಲ್ಲ. ನೂರ ಎಂಬತ್ತು ಕೋಟಿ ಎಸ್ಟಿಮೇಟ್ ಆಗಿದೆ, ಮುನ್ನೂರು ಬೆಡ್ ಆಸ್ಪತ್ರೆಗೆ ಪ್ಲಾನ್ ಆಗಿದೆ.
ನೀವಿರುವಾಗಲೇ ನೀವಿರುವಾಗಲೇ ಅದು.
ಈ ಜಾಗವನ್ನು ಅಲ್ಲಿ ಅವಶ್ಯಕತೆ ಇಲ್ಲ, ಸುಸಜ್ಜಿತವಂತ ಆಸ್ಪತ್ರೆ ಇದೆ, ಯಾಕೆ ಇವರಿಗೆ ಮೆಡಿಕಲ್ ಕಾಲೇಜ್ ಬೇಕಾಗಾದರೆ ಇವರು ಮೆಡಿಕಲ್ ಕಾಲೇಜ್ ಮಾಡ್ತಾರೆ ಅಂತೇಳಿ ನಮಗೆ ಭರವಸೆ ಇದೆಯಾ? ಮುನ್ನೂರು ಬೆಡ್ಡಿನ ಆಸ್ಪತ್ರೆ ಮಾಡ್ತಾರೆ ಅಂತ ಒಂದು ಭರವಸೆ ಇದೆಯಾ? ಯಾರ ಹಿತಾಸಕ್ತಿ? ಜನರ ಹಿತಾಸಕ್ತಿ ಉಂಟಾ ಇದರಲ್ಲಿ? ಸಾರ್ವಜನಿಕ ಹಿತಾಸಕ್ತಿ ಉಂಟಾ? ಆಸ್ಪತ್ರೆ ಹಿತಾಸಕ್ತಿ ಉಂಟಾ? ವೈಯಕ್ತಿಕ ಹಿತಾಸಕ್ತಿಯನ್ನಿಟ್ಟುಕೊಂಡು ರಾಜಕೀಯ ಪ್ರೇರಿತವಾಗಿ ಮಾಡುವಂಥ ಈ ಕಾರ್ಯವನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.